ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸುಸ್ವಾಗತ. ಈ ಸಂಚಿಕೆಯಲ್ಲಿ ನವರಾತ್ರಿಯಲ್ಲಿ ಬರುವ ಸರಸ್ವತಿ ಪೂಜಾಂಗವಾಗಿ ಕೇಳಲೇಬೇಕಾದ ಸರಸ್ವತಿ ವ್ರತಕಥೆಯನ್ನ ನೋಡೋಣ. ಯುಧಿಷ್ಠಿರ ತಾನು ಭೀಷ್ಮಾಚಾರ್ಯರಿಗೆ ಪ್ರಶ್ನೆಯನ್ನ ಮಾಡಿದ್ದಾನೆ, ಒಳ್ಳೆಯ ವ್ರತವನ್ನ ತಿಳಿಸಿ ಅಂತ. ಯಾಕೆಂದ್ರೆ ಸಂಪತ್ತನ್ನೆಲ್ಲ ಪಡಿಬೇಕು ಒಬ್ಬ ರಾಜನಾಗಿ. ಅದಕ್ಕೆ ಭೀಷ್ಮಾಚಾರ್ಯರು ಒಂದು ವ್ರತ ಹೇಳ್ತೇನೆ ಅಂತ ಶುರು ಮಾಡ್ತಾರೆ. ಯಾವ ವ್ರತದ ಬಗ್ಗೆ? ಸರಸ್ವತಿ ವ್ರತದ ಬಗ್ಗೆ ತಿಳಿಸ್ತಾರೆ. ಸರಸ್ವತಿ ಆರಾಧನೆ ಮಾಡಿದ್ರೆ ಕೃಷ್ಣನಿಗೂ ನೀನು ತುಂಬಾ ಇಷ್ಟ ಆಗ್ತೀಯ, ಹಾಗೆ ಸರಸ್ವತಿ ಅನುಗ್ರಹದಿಂದ ಎಲ್ಲ ರಾಜ್ಯ ಸಂಪತ್ತು ನಿನಗೆ ಒಲಿಯತ್ತೆ ಅಂತ. ಈ ವಿಷಯವನ್ನು ಮುಂದುವರಿಸ್ಕೊಳ್ತಾ ಒಂದು ಸಣ್ಣ ಘಟನೆಯನ್ನ ಭೀಷ್ಮಾಚಾರ್ಯರು ಯುಧಿಷ್ಠಿರನಿಗೆ ತಿಳಿಸ್ತಾರೆ. ಒಬ್ಬ ರಾಜನ ಬಗ್ಗೆ ಹೇಳ್ತಾರೆ. ಆ ರಾಜನ ಹೆಸರು ಸೋಮದತ್ತ ಅಂತ, ಚಂದ್ರವಂಶದಲ್ಲಿ ಬಂದವನು. ಇವನು ಬಹಳ ಧರ್ಮಿಷ್ಠ, ಮಿತಭಾಷಿ, ಬಂದವ್ರಿಗೆಲ್ಲ ಒಳ್ಳೆ ಸತ್ಕಾರ, ಏನೇನು ಸದ್ಗುಣಗಳು ಒಬ್ಬ ರಾಜನಿಗಿರ್ಬೇಕು ಎಲ್ಲ ಇತ್ತು. ಆದ್ರೆ ಇವನ ಮೇಲೆ ಒಂದು ಸಲ ಆಕ್ರಮಣ ಆಗುತ್ತೆ. ತ್ರಿಗರ್ತ ದೇಶದ ಒಬ್ಬ ರಾಜ ಇವನ ನಗರ ಮಾಹಿಷ್ಮತಿ ಅಂತ, ಅದ್ರ ಮೇಲೆ ಆಕ್ರಮಣ ಮಾಡಿ ಕಸ್ತ್ಕೊಂಡ್ಬಿಡ್ತಾನೆ. ತುಂಬ ಯುದ್ಧವನ್ನ ಮಾಡ್ತಾನೆ. ಎಷ್ಟೆಷ್ಟು ಇತ್ತು ಇವನ ಹತ್ರ ಅಂದ್ರೆ ಒಂದು ಸಾವಿರ ಅಕ್ಷೋಹಿಣಿ ಸೈನ್ಯ, ಒಂದು ಲಕ್ಷ ಕುದುರೆಗಳು, ಇಷ್ಟೆಲ್ಲ ಇದ್ರೂ ಕೂಡ ಸೋತ್ಬಿಡ್ತಾನೆ. ಅವನು ಸೋತಿದ್ದಕ್ಕೆ ಹೇಗಾದ ಅಂದ್ರೆ ಕೊನೆ ಪರಿಸ್ಥಿತಿ, ಅವನಿಗೆ ಕಣ್ಣಿದ್ರೂ ಕಣ್ಣು ಇಲ್ಲದೆ ಇರೋರ್ ಥರ, ಕಿವಿ ಇದ್ರೂ ಕಿವಿ ಇಲ್ಲದೆ ಇರೋರ್ ಥರ, ಹೀಗೆ ತುಂಬ ಕಷ್ಟಪಟ್ಕೊಂಡು ಕೊನೆಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಸುಮ್ಮನೆ ಇರ್ತಾನೆ. ಹೆಂಡತಿ ಬಂದು ಸಹಾಯ ಮಾಡ್ತಾಳಾಗ, ನೋಡಿ ಯೋಚನೆ ಮಾಡಬೇಡಿ, ಇದಕ್ಕೆಲ್ಲ ನೀವು ಧೈರ್ಯವನ್ನು ಕಳ್ಕೊಂಡ್ರೆ ಹೇಗೆ? ವಸ್ತುತಃ ಇಡೀ ರಾಜ್ಯ ಕಳ್ಕೊಂಡಾಯ್ತು, ಏನೂ ಇಲ್ಲ ಇವನ ಹತ್ರ. ಆದರೆ ಹೆಂಡತಿ ಸಮಾಧಾನ ಮಾಡ್ತಾ ಇದ್ದಾಳೆ. ಅಂದರೆ ಯಾವ ಹಂತದಲ್ಲೂ ಕೂಡ ಹೆಂಡತಿ ಹೇಗೆ ಸಹಕಾರ ಮಾಡಬಹುದು ಅನ್ನೋದನ್ನು ಸೂಚನೆ ಮಾಡ್ತಾ ಇದ್ದಾಳೆ. ಏನು ಅವಳು ನೀತಿಯನ್ನು ಉಪದೇಶ ಕೊಡ್ತಾಳೆ ಅಂದರೆ, ಬರೋ ಆಪತ್ತು ಬರುತ್ತೆ, ಅದೇ ಧೈರ್ಯದಿಂದ ಇರಬೇಕು. ಅಷ್ಟೇ ಅಲ್ಲ, ಸಂಪತ್ತಿದ್ದಾಗ ಕ್ಷಮೆ ಇರಬೇಕಂತೆ, ಒಳ್ಳೆಯವರಿದ್ದಾಗ ಒಳ್ಳೆ ಮಾತಾಡ್ಬೇಕಂತೆ. ಅಷ್ಟೇ ಅಲ್ಲ, ಮಾತಾಡೋದು ಶಾಸ್ತ್ರ ಸಮ್ಮತ ಆಗಿರ್ಬೇಕಂತೆ. ಸ್ತ್ರೀಯರ ಜೊತೆ ಮಾತಾಡ್ಬೇಕಾದ್ರೆ ಚಂಚಲ ಬುದ್ಧಿ ಇರಬಾರ್ದಂತೆ. ಹೀಗೆ ಒಂದಲ್ಲ ಎರಡಲ್ಲ ಅನೇಕ ಉಪದೇಶ ಕೊಡ್ತಾಳೆ. ಎರಡು ತುಂಬ ಚೆನ್ನಾಗಿರೋ ಉಪದೇಶ ಇದೆ. ಒಂದು, ಏನಾಗಬೇಕು ಅದು ಹಾಗೆ ಆಗಬೇಕು ಅಂತ. ಅದಕ್ಕೊಂದು ಉದಾಹರಣೆ, ಎಳ್ನೀರು.
ಅಲ್ಲಿ ಮಾತ್ರ ಒಳಗಡೆ ನೀರಿರುತ್ತೆ, ಹಾಗಂತ ಬೇರೆ ಕಾಯಿ ಒಳಗಡೆ ನೀರಿರಲ್ಲ. ಅದು ಆಗ್ಬೇಕೋ ಆಗಿದೆ ಅಷ್ಟೆ. ಇನ್ನೊಂದು ಉದಾಹರಣೆ, ಈ ಬೇಲದ ಹಣ್ಣನ್ನು ಆನೆಗಳು ತಿನ್ನತ್ತೆ. ತಿಂದಾಗ ಹೊರಗಡೆ ಹಾಕತ್ತ ಆ ಹಣ್ಣನ್ನು. ವಾಸ್ತವಿಕವಾಗಿ ಬೇಲದ ಹಣ್ಣಿನ ಒಳಗಡೆ ಇರೋದು ಏನೂ ಇರಲ್ಲ, ಅಲ್ಲಿ ಹೀರ್ಕೊಂಡ್ಬಿಟ್ಟಿರತ್ತೆ. ಅಂದರೆ ಯಾವುದು ಬರಬೇಕೋ ಅದು ಬರುತ್ತೆ, ಯಾವುದು ಹೋಗಬೇಕೋ ಅದು ಹೋಗಲೇಬೇಕು ಅಂತ ಒಂದು ಉದಾಹರಣೆಯನ್ನ ಕೊಟ್ಟು ಸಮಾಧಾನ ಪಡಿಸ್ತಾಳೆ. ಇಷ್ಟು ಕೇಳಿದ್ರೂ ಕೂಡ ರಾಜ್ಯ ಕಳ್ಕೊಂಡ್ಮೇಲೆ ಏನು ಸಮಾಧಾನ ಸಿಗುತ್ತೆ? ಸಿಗ್ಲಿಲ್ಲ. ಆಗ ಯೋಚಿಸ್ತಾಳೆ ಯೋಚಿಸ್ತಾಳೆ. ಹತ್ರದಲ್ಲಿ ಒಬ್ಬರ ಆಶ್ರಮ ಇರುತ್ತೆ, ಗರ್ಗ ಆಚಾರ್ಯರ ಆಶ್ರಮ. ಗರ್ಗಾಚಾರ್ಯರಿದ್ದಾರೆ, ನಾವು ಹೋಗೋಣ ಬನ್ನಿ, ಅಲ್ಲಿ ನಮಗೆ ಖಂಡಿತ ಒಳ್ಳೆಯ ಉತ್ತರ ಸಿಗತ್ತೆ, ಇದಕ್ಕೆ ಏನಾದ್ರೂ ಒಂದು ಪರಿಹಾರ ಕೊಡ್ತಾರೆ. ಸರಿ, ಸೀದಾ ಗಂಡ ಹೆಂಡತಿ ಆ ಗರ್ಗಾಚಾರ್ಯರ ಆಶ್ರಮಕ್ಕೆ ಬರ್ತಾರೆ. ಗರ್ಗ ಮುನಿಗಳು ನೋಡ್ತಾರೆ, ಏನಾಯ್ತಮ್ಮ, ಅಳ್ತಾ ಇದ್ದಾಳೆ ಇವಳು. ಎಲ್ಲ ನನ್ನ ಗಂಡ ಹೀಗೆಲ್ಲ ರಾಜ್ಯವನ್ನು ಕಳ್ಕೊಂಡಾಯ್ತು, ಇನ್ನು ನಮ್ಮ ಪರಿಸ್ಥಿತಿ ಏನು, ನೀವೇ ನಮ್ಮನ್ನ ರಕ್ಷಣೆ ಮಾಡಬೇಕು ಅಂತ. ಸರಿ, ಕಣ್ಣು ಮುಚ್ಚುತ್ತಾರೆ ಗರ್ಗಾಚಾರ್ಯರು. ಕಣ್ಣು ಮುಚ್ಚಿ ನೋಡ್ತಾರೆ, ನಿಮ್ಮ ಹಣೆಯಲ್ಲಿ ಭಾಗ್ಯ ಇದೆ, ಆದರೆ ನೀವೇ ಒಂದು ತಪ್ಪು ಮಾಡಿದ್ದೀರಿ, ಅದಕ್ಕೆಲ್ಲ ಕಳ್ಕೊಂಡಿದ್ದೀರಿ, ಈ ರೀತಿ ಅನುಭವಿಸ್ತಾ ಇದ್ದೀರಿ. ಸರಿ, ಏನು ತಪ್ಪು ಮಾಡಿದ್ದೀವಿ ನಾವು? ಏನಿಲ್ಲ, ನೀವು ರಾಜರಾಗಿ ಸರಸ್ವತಿ ವ್ರತವನ್ನು ಮಾಡದೇ ಇದ್ರೆ ಹೀಗೆಲ್ಲ ಆಗುತ್ತೆ. ಮೊದಲು ಆ ಸರಸ್ವತಿ ವ್ರತವನ್ನು ಅನುಷ್ಠಾನ ಮಾಡ್ಬೇಕು ನೀವು. ಆ ಧನದ ಮದದಿಂದ ನೀವು ಅದನ್ನು ಬಿಟ್ಟಿದ್ದೀರಿ, ಅದನ್ನು ಮಾಡಿದರೆ ಖಂಡಿತ ಸರಿ ಹೋಗುತ್ತೆ. ಯಾಕೆಂದ್ರೆ ಸರಸ್ವತಿ ವ್ರತವನ್ನು ಹಿಂದಕ್ಕೂ ಒಬ್ಬ ಅನುಷ್ಠಾನ ಮಾಡಿ ಎಲ್ಲ ತಾನು ಪಡ್ಕೊಂಡವನಿದ್ದಾನೆ ಅಂಥೇಳಿ ಒಬ್ಬ ರಾಜನ ಬಗ್ಗೆ ಅವರು ನಿರೂಪಣೆ ಮಾಡ್ತಾ ಹೋಗ್ತಾರೆ. ಆ ರಾಜ ಯಾರು? ನಳಮಹಾರಾಜ. ನಳಮಹಾರಾಜ ತಾನು ಕಲಿಯ ವಾಸಸ್ಥಾನ ಆಗ್ಬಿಡ್ತಾನೆ. ಅವನಲ್ಲಿ ಹೋಗಿ ಕಲಿ ಸೇರ್ಕೊಂಡ್ಬಿಡ್ತಾನೆ, ಎಲ್ಲ ಕಳ್ಕೊಂಡ್ಬಿಡ್ತಾನೆ ನಳಮಹಾರಾಜ. ತಾನು ವಾಪಸ್ ಪಡಿಬೇಕು ಅಂದ್ರೆ ಏನ್ ಮಾಡಬೇಕು ಅಂತ. ಅಷ್ಟೊತ್ತಿಗೆ ಅವನಿಗೊಂದು ದಾರಿ ಸಿಗತ್ತೆ. ಏನ್ ದಾರಿ ಅಂದ್ರೆ ವಿರೂಪಾಕ್ಷನ ಸನ್ನಿಧಾನಕ್ಕೆ ಹೋಗ್ತಾನೆ. ತುಂಗಭದ್ರಾ ನದಿಯಲ್ಲಿ ಮೂರು ಕಾಲದಲ್ಲಿ ಸ್ನಾನ ಮಾಡ್ತಾನೆ. ರುದ್ರದೇವರಿಗೆ ಸಂತೋಷ ಆಗೋಗತ್ತೆ. ರುದ್ರದೇವರು ಸಂತೋಷ ಆಗಿ ಬಂದ್ಬಿಟ್ರು, ಬಂದು ಪ್ರತ್ಯಕ್ಷ ಆಗ್ಬೇಕು ಅಂಥ ಕಾಲ. ಆದರೆ ಯಾಕೋ ಕಣ್ಣಿಗೆ ಕಾಣಿಸ್ತಾನೆ ಇಲ್ಲ. ಆ ಗರ್ಗಾಚಾರ್ಯ ಹೇಳ್ತಾರೆ, ವಿರೂಪಾಕ್ಷ ಕಣ್ಣಿಗೆ ಕಾಣೋದು ಅಂದ್ರೆ ಅದು ದೊಡ್ಡ ವಿಷಯ. ಯಾರು ಆ ವಿರೂಪಾಕ್ಷನ ಸನ್ನಿಧಾನದಲ್ಲಿ ತುಂಗಭದ್ರೆಯಲ್ಲಿ ಶ್ರಾದ್ದ ಕರ್ಮವನ್ನು ಮಾಡ್ತಾರೋ ಅಥವಾ ತಮ್ಮ ತಂದೆ ತಾಯಿ ಇವರ ಅಸ್ಥಿ ವಿಸರ್ಜನೆಯನ್ನು ಮಾಡ್ತಾರೋ ಅವರಿಗೆ ನೇರ ರುದ್ರಲೋಕಾವಾಪ್ತಿ, ಅಷ್ಟೇ ಅಲ್ಲ ವಂಶೋದ್ಧಾರಕ ಸತ್ಪುತ್ರ ಆ ಕುಲದಲ್ಲಿ ಬರ್ತಾನೆ ಅಂತ. ಹೀಗೆ ಆ ತುಂಗಭದ್ರಾ ನದಿಯ ಪ್ರಾಶಸ್ತ್ಯವನ್ನ ವರ್ಣಿಸ್ತಾರೆ. ಸರಿ, ಬಂದಾಯ್ತಾ ಇಲ್ಲಿ ಅಂದ್ರೆ ಆಕಾಶದಲ್ಲಿ ಒಂದು ಶಬ್ದ ಕೇಳುತ್ತಂತೆ ನಳಮಹಾರಾಜನಿಗೆ. ಯಾಕೆ ನನ್ನನ್ನು ತಪಸ್ ಮಾಡಿ ಸಂತೋಷಪಡಿಸಿದೆ, ಏನ್ ಬೇಕು ಹೇಳೋದು ನಿನಗೆ, ವರ ಏನ್ ಬೇಕು ಅಂತ. ನಳಮಹಾರಾಜನು ತುಂಬಾ ದುಃಖ ಆಗ್ಬಿಡುತ್ತಂತೆ. ಯಾಕೆ ಶಬ್ದ ಮಾತ್ರ ಕೇಳ್ತಾ ಇದೆ, ಯಾಕೆ ನನಗೆ ಕಣ್ಣಿಗೆ ಕಾಣ್ತಾ ಇಲ್ಲ ರುದ್ರದೇವ ಅಂತ. ಏನಿಲ್ಲ, ನಿನ್ನನ್ನು ನಾನು ನೋಡ್ಲಿಕ್ಕೆ ಇಷ್ಟಪಡಲ್ಲ, ಯಾಕೆಂದ್ರೆ ನಿನ್ನ ಒಳಗಡೆ ಕಲಿ ಕೂತಿದ್ದಾನೆ, ಆ ಕಲಿ ಹೋದ್ರೆ ಮಾತ್ರ ನಾನು ನಿನಗೆ ದರ್ಶನ ಕೊಡ್ತೀನಿ ಅಂತ. ಹೋಯೋ, ದೇವರ ದರ್ಶನ ಕೊಡಬೇಕು ಅಂದ್ರೆ ಒಳಗಡೆ ಕಲಿ ಇರಬಾರ್ದಂತೆ, ಆಗ ಮಾತ್ರ ದೇವರ ದರ್ಶನ ಕೊಡ್ತಾನೆ. ಸರಿ, ನಳಮಹಾರಾಜನಿಗೆ ಚಿಂತೆ ಆಗ್ಬಿಡ್ತು, ನಾನೇನು ಮಾಡಬೇಕು ನನ್ನ ದೇಹದಲ್ಲಿರೋ ಕಲಿ ಹೋಗಿಸ್ಕೊಳ್ಳಿಕ್ಕೆ? ಆಗ ಅಲ್ಲಿ ರುದ್ರದೇವರು ಒಂದು ಮಾತನ್ನು ಹೇಳ್ತಾರೆ, ಇದು ಹೋಗ್ಬೇಕು ಅಂದ್ರೆ ಒಂದೇ ಕೆಲಸ, ಸರಸ್ವತಿ ಪೂಜೆಯನ್ನ ಮಾಡು ಅಂತ ಹೇಳ್ತಾರೆ. ಆ ಸರಸ್ವತಿ ಪೂಜೆಯನ್ನು ಮಾಡಿದರೆ ನಿನಗೆ ಖಂಡಿತ ಆ ಕಲಿಯ ಬಾಧೆ ಪರಿಹಾರ ಆಗುತ್ತೆ ಅಂತ. ಸರಿ, ಇವನು ಋತುಪರ್ಣ ರಾಜ ಏನು ಆಡಳಿತ ನಡೆಸ್ತಾ ಇರ್ತಾನೆ ಅಯೋಧ್ಯೆಯಲ್ಲಿ, ಸೀದಾ ಅಯೋಧ್ಯೆಗೆ ಬರ್ತಾನೆ. ಬಂದು ಅದು ಮಾಘ ಮಾಸದ ಸಂದರ್ಭ, ತುಂಗಭದ್ರಾ ನದಿಯಲ್ಲಿ ಪುನಃ ಸ್ನಾನ ಮಾಡಿ ಅವನೇನು ಆಚರಣೆಗಳನ್ನ ಮಾಡಿದ್ದ ಅದೇ ಥರ ಅನುಷ್ಠಾನವನ್ನು ಇಲ್ಲೂ ಮಾಡ್ತಾನೆ. ಮಾಡಿ ಋತುಪರ್ಣ ರಾಜನ ಬಳಿ ಬಂದು, ನಾವಿಬ್ಬರು ಹೋಗಿ ವಿರೂಪಾಕ್ಷನ ಸನ್ನಿಧಾನದಲ್ಲಿ ಪುನಃ ನಾವು ಸಾಧನೆಯನ್ನು ಮಾಡೋಣ, ಎಲ್ಲ ಸರಿ ಹೋಗುತ್ತೆ ಅಂತ. ಅಲ್ಲೂ ಹೋಗಿ ತಾನು ಮಹಾನವಮಿ ದಿವಸ ವಿಶೇಷವಾಗಿ ಈ ಸರಸ್ವತಿ ವ್ರತವನ್ನು ಅನುಷ್ಠಾನ ಮಾಡ್ತಾನೆ. ಮಾಡಾಯಿತು. ಯಾವಾಗ ಮಾಡಿದ್ನೋ ಅದರ ಮಾರನೇ ದಿವಸದಿಂದ ಫಲ ಪ್ರಾರಂಭ ಆಯಿತು. ರಾಜ್ಯ ಸಿಕ್ತು, ದಮಯಂತಿ ಸಿಕ್ಕಿದ್ಲು, ಎಲ್ಲ ಅಭೀಷ್ಟಗಳು ಸಿದ್ಧ ಆಯಿತು. ಈ ರೀತಿ ನಳಮಹಾರಾಜ ತಾನು ಪಡೆದಿದ್ದು ಹೇಗೆ? ಒಂದು ಸರಸ್ವತಿ ಪೂಜೆಯಿಂದ. ಹಾಗಾಗಿ ನೀನು ಕೂಡ ಅವಶ್ಯವಾಗಿ ಈ ಸರಸ್ವತಿ ಪೂಜೆಯನ್ನು ಮಾಡು, ಎಲ್ಲ ಸಂಪತ್ತನ್ನು ಪಡೀತ್ಯಾ ಅಂತ ಆ ರಾಜನಿಗೆ ಗರ್ಗಾಚಾರ್ಯರು ಎಲ್ಲ ತಿಳಿಸ್ತಾರೆ. ತಿಳಿಸಿ ಅವರು ಹಾಗೆ ಅನುಷ್ಠಾನ ಮಾಡ್ತಾರೆ, ಒಳ್ಳೆಯದಾಗುತ್ತೆ. ಇದೆಲ್ಲ ಬಂದಿದ್ಯಾಕೆ? ಭೀಷ್ಮಾಚಾರ್ಯರು ಈ ಕಥೆಯನ್ನು ಹೇಳ್ತಾ ಇರೋದು. ಕೊನೆಯದಾಗಿ ಯುಧಿಷ್ಠಿರನಿಗೆ ಹೇಳುವಂಥ ಮಾತು, ನೀನು ಯುಧಿಷ್ಠಿರ ಇದೇ ರೀತಿಯಲ್ಲಿ ಸರಸ್ವತಿ ಪೂಜೆಯನ್ನು ತಪ್ಪದೆ ಆಚರಿಸು ಅಂತ ಉಪದೇಶ ಕೊಟ್ಟು ಉಪಸಂಹಾರ ಮಾಡ್ತಾರೆ. ಹೀಗೆ ನವರಾತ್ರಿಯಲ್ಲಿ ಅತ್ಯವಶ್ಯವಾಗಿ ಮಾಡಬೇಕಾದ ಸರಸ್ವತಿ ಪೂಜೆಯನ್ನು ನೀವೆಲ್ಲರೂ ವಿಶೇಷವಾಗಿ ಅನುಷ್ಠಾನ ಮಾಡಿ ಆ ಸರಸ್ವತಿಯ ಅನುಗ್ರಹವನ್ನು ಪಡೆದುಕೊಳ್ಳಿ. ಆ ಒಬ್ಬ ದೇವತೆಯ ಅನುಗ್ರಹ ಇಡೀ ಜನ್ಮ ಕಲ್ಯಾಣಕ್ಕೆ ಕಾರಣ ಆಗುತ್ತೆ. ಆ ದೃಷ್ಟಿಯಲ್ಲಿ ಸಂಪತ್ತು ಬೇಕಾದವ್ರಿಗೆ ಸಂಪತ್ತು, ವಿದ್ಯೆ ಬೇಕಾದವ್ರಿಗೆ ವಿದ್ಯೆ, ಸಂತಾನ ಬೇಕಾದವ್ರಿಗೆ ಸಂತಾನ, ಒಂದಲ್ಲ ಎರಡಲ್ಲ ಅನೇಕ ಅನೇಕ ಫಲಗಳು ಆ ಸರಸ್ವತಿಯಿಂದ ಲಭ್ಯ ಆಗತ್ತೆ. ಈ ದೃಷ್ಟಿಯಲ್ಲಿ ಎಲ್ಲರೂ ಈ ಸರಸ್ವತಿ ವ್ರತ ಕಥೆಯನ್ನು ಕೇಳಿ ಹಾಗೆ ಅನುಷ್ಠಾನವನ್ನು ಮಾಡಿ ಪೂರ್ಣ ಸರಸ್ವತಿ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ವಿಶೇಷವಾಗಿ ಆ ಸರಸ್ವತಿಯ ಅನುಗ್ರಹ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.